ದುರ್ಗದಿಂದ ದಾವಣಗೆರೆ ಕರ್ಕೊಂಬಂದಿದ್ದೀನಿ ನಿಮ್ಮನ್ನ ಸ್ನೇಹಿತರೆ. ದುರ್ಗದ ಮತ್ತಿ ತಿಮ್ಮಣ್ಣ ನಾಯಕರ ಕೆರೆಯಲ್ಲಿ ಹೇಳಿದ ಕಥೆಯ ಮುಂದುವರೆದ ಭಾಗ ಮತ್ತಿ ತಿಮ್ಮಣ್ಣ ನಾಯಕರು ಮಲಗದಂಥ ಜಾಗ ಇದು. Yes, you are right. ನಾನು ಮತ್ತಿ ಗ್ರಾಮದಲ್ಲಿದ್ದೀನಿ, ದಾವಣಗೆರೆ ಜಿಲ್ಲೆ ಮತ್ತು ತಾಲೂಕು, ಕರೆಕ್ಟ್ ಅಲ್ವಾ? ದಾವಣಗೆರೆ ಜಿಲ್ಲೆ ಮತ್ತು ತಾಲೂಕು ಮತ್ತಿ ಗ್ರಾಮದಲ್ಲಿ ನಾನಿದ್ದೀನಿ. ಮತ್ತಿ ಗ್ರಾಮದಲ್ಲಿ ನೋಡಿ, ಊರಿನ ಹಿರಿಯರು ಹೇಳ್ತಾ ಇದ್ದಾರೆ 75 ವರ್ಷದಿಂದ ಅವ್ರು ಇದನ್ನು ಹೀಗೆ ನೋಡ್ತಾ ಇದ್ದಾರೆ ಅಂತ. ಚಿತ್ರದುರ್ಗ ಜಿಲ್ಲೆಯ ಚಿತ್ರದುರ್ಗ ಚಿನ್ಮೂಲಾದ್ರಿ ದುರ್ಗಮ ದುರ್ಗ ಸಂಸ್ಥಾನದ ಸ್ಥಾಪಕ ಪಾಳೆಗಾರ ಮತ್ತಿ ತಿಮ್ಮಣ್ಣ ನಾಯಕರು ಈ ಥರ ಇದ್ದಾರೆ. ನಮಗೆಲ್ಲ ನಾಚಿಕೆ ಆಗಬೇಕಿದು. ನಮಗೆಲ್ಲ ನಿಜವಾಗ್ಲೂ ಬೇಸರ ತರುವಂಥ, ಇತಿಹಾಸ ಆಸಕ್ತರಿಗೆ ಬಹಳ ಬೇಸರ ತರುವಂಥ ವಿಚಾರ. ಚಿತ್ರದುರ್ಗದ ಸ್ಥಾಪಕ ಪಾಳೆಗಾರ ಮತ್ತಿ ತಿಮ್ಮಣ್ಣ ನಾಯಕರನ್ನ ನಾವು ಯಾವ ರೀತಿ ನೋಡ್ಕೊಂಡಿದ್ದೀವಿ ಅನ್ನೋದು ನಾವು ನೋಡಬೇಕೀಗ. ಇದಕ್ಕೊಂದು ಶೆಲ್ಟರ್ ಹಾಕಿ, ಇದಕ್ಕೊಂದು ಬೋರ್ಡ್ ಹಾಕಿ, ಇದು ಒಂದು ಐತಿಹಾಸಿಕ ಗ್ರಾಮ ಮತ್ತಿ ಅನ್ನೋದನ್ನು ನಾವು ಹೇಳೋಕ್ಕಾಗಲಿಲ್ಲ ಅಂದಮೇಲೆ ನಾವು ಯಾವ ಇತಿಹಾಸ ಉಳಿಸ್ಕೋತೀವಿ ನಾವು ಅನ್ನೋದು ನಮ್ಗೆ ಗೊತ್ತಿಲ್ಲ. ನಾವು ಯಾವ ರೀತಿ ಇತಿಹಾಸ ಉಳಿಸ್ಕೋತೀವಿ ನಾವು ಅಂತ. ಮತ್ತಿ ತಿಮ್ಮಣ್ಣ ನಾಯಕರು ಇಲ್ಲಿ ನೆಲೆ ನಿಂತು, ಇಲ್ಲಿಂದ ಹೊಳಲ್ಕೆರೆ ನಾಯಕತನವನ್ನು ತಗೊಂಡು ಹಳವನಹಾಡಿಯಲ್ಲಿ ನಿಂತು ಚಿತ್ರದುರ್ಗದ ಪಾಳೆಗಾರಿಕೆಯನ್ನು ವಹಿಸಿಕೊಂಡು ಚಿತ್ರದುರ್ಗದ ಸಂಸ್ಥಾನವನ್ನು, ಅದರ ಕೀರ್ತಿಯನ್ನು, ಕೀರ್ತಿ ಪತಾಕೆಯನ್ನು ಜಗದಗಲ ಮುಗಿಲಗಲ ವಿಸ್ತರಿಸಿ ತನ್ನ ಶೌರ್ಯ, ಧೈರ್ಯ, ಆಸೀಮ ಪರಾಕ್ರಮಗಳಿಂದ ವಿಜಯನಗರ ಸಂಸ್ಥಾನವನ್ನೇ ಗಡಗಡ ನಡಗಿಸಿದಂಥ ಮತ್ತಿ ತಿಮ್ಮಣ್ಣ ನಾಯಕರು ಮಲಗಿದಂಥ ಸ್ಥಳನ ನಾವು ಈ ಶೋಚನೀಯ ಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಿ. ನಮಗೆಲ್ಲ ನಿಜವಾಗ್ಲೂ ಬೇಜಾರಾಗಬೇಕು, ನಾನು ಹೇಳ್ತೀನಿ, ನಿಜವಾಗ್ಲೂ ಬೇಜಾರು. ಕೋಟ್ಯಾಂತರ ರೂಪಾಯಿ ನಾವು ಎಲ್ಲೆಲ್ಲ ಸುರಿದು ಚರಂಡಿಲಿ ಸುರಿದು ಖರ್ಚು ಮಾಡ್ಬಿಟ್ಟಿದ್ದೀವಿ. ಇದಕ್ಕೊಂದು ಶೆಲ್ಟರ್ ಹಾಕಿ, ಇಲ್ಲೊಂದು ಬೋರ್ಡ್ ಹಾಕಿ ಮತ್ತಿ ಅನ್ನೋಂಥ ಒಂದು ಐತಿಹಾಸಿಕ ಗ್ರಾಮ ಇಲ್ಲಿದೆ, ದಾವಣಗೆರೆ ಜಿಲ್ಲೆನಲ್ಲಿ ಇದೆ ಅನ್ನೋದ ಪರಿವೇನೂ ಇಲ್ದಂಗೆ ನಾವು ಓಡಾಡ್ಕೊಂಡಿದ್ದೀವಿ. ಭಾಳ ಶೋಚನೀಯವಾದಂಥ, ಭಾಳ ನಾವೆಲ್ಲ ನಾಚಿಕೆಯಿಂದ ತಲೆ ತಗ್ಸ್ಬೇಕಾದಂಥ ಸ್ಥಿತಿ ನೋಡಿ. ಇದನ್ನು ನಾನು ಎಷ್ಟು ವಿಡಿಯೋದಲ್ಲಿ ಹೇಳಿದ್ರು ನಮ್ಮ ಜನಕ್ಕೆ ಇತಿಹಾಸದ ಅರಿವು ಬರೋದಿಲ್ಲ. ಆಳುವ ವರ್ಗಕ್ಕೆ ಇತಿಹಾಸದ ಅರಿವು ಮೊದಲೇ ಇಲ್ಲ, ಅವ್ರಿಗೆ ಬೇಕಾಗೇ ಇಲ್ಲ ಆಳುವ ವರ್ಗದವ್ರಿಗೆ ಇವೆಲ್ಲ. ನಿಜವಾಗ್ಲೂ ಅವ್ರಿಗೆ ಇವೆಲ್ಲ ಬೇಕು ಅಂತಂದರೆ ಇದಕ್ಕೊಂದು ಶೆಲ್ಟರ್ ಮಾಡಿ, ಇದನ್ನು ಸಂರಕ್ಷಣೆ ಮಾಡಿ, ಇದನ್ನು ಸರಿಯಾಗಿ ಕೂರಿಸಿ ಒಂದು ಮತ್ತಿ ತಿಮ್ಮಣ್ಣ ನಾಯಕರಿಗೆ ಸಂಬಂಧಿಸಿದಂಥ ಒಂದು ಬೋರ್ಡನ್ನ ಇಲ್ಲಿ ಹಾಕಿ, ಊರ್ತುದಿನಲ್ಲಿ ಬೈಪಾಸಲ್ಲಿ ಒಂದು ಬೋರ್ಡ್ ಹಾಕಿ ಮತ್ತಿ ಗ್ರಾಮ ಯಾತಕ್ಕೆ ಐತಿಹಾಸಿಕವಾದಂಥ ಗ್ರಾಮ ಅಂತ ಬರಿಬೇಕು ಅಂತ ನನ್ನ ಸವಿನಯ ಪ್ರಾರ್ಥನೆ.
ಇದು ಈ ಕಡೆಗಿರಲಿ. ಮತ್ತಿ ತಿಮ್ಮಣ್ಣ ನಾಯಕರನ್ನ ಸಂಧಿ ಮಾಡ್ಕೊಂಡಂಥ ಸಾಳೋ ನರಸಿಂಗ ನಾಯಕ ಹೇಗಾದರೂ ಮಾಡಿ ಅವ್ರನ್ನ ತೆಗೆದು ಬಿಡಬೇಕು ಅಂತ, ಬನ್ನಿ ನಿಮಗೆ ನಾವು ಸನ್ಮಾನ ಮಾಡ್ತೀವಿ ಅಂತ ವಿಜಯನಗರಕ್ಕೆ ಕರೀತಾನೆ. ಎಲ್ಲರೂ ದುರ್ಗದಲ್ಲಿರೋರು ಎಲ್ಲರೂ ಹೇಳ್ತಾರೆ, ಬೇಡಿ ಸಾಳೋ ನರಸಿಂಹರಾಯನ ನಂಬೋದು ಬೇಡಿ, ಅವನು ಈರ್ಷಾಸೂಯಪರನಾದಂಥವನು, ಅಡಿಯಿಂದ ಮುಡಿಯವರೆಗೆ ನಿಮ್ಮ ಮೇಲೆ ಅಸೂಯೆಯನ್ನು ಈರ್ಷ್ಯೆಯನ್ನು ತುಂಬಿಕೊಂಡಿದ್ದಾನೆ, ಅಸಹನೆ ಅವನಲ್ಲಿ ತಾಂಡವಾಡ್ತಾ ಇದೆ, ಬೇಡಿ ಹೋಗಬೇಡಿ ನೀವು ವಿಜಯನಗರಕ್ಕೆ ಅಂದರು. ಯಾವ ದುರ್ದೈವ ಮತ್ತಿ ತಿಮ್ಮಣ್ಣ ನಾಯಕರ ತಲೆಯನ್ನು ಹೊಕ್ಕಿತ್ತೋ, ಯಾರ ಮಾತನ್ನು ಕೇಳಿದೆ ಮತ್ತಿ ತಿಮ್ಮಣ್ಣ ನಾಯಕರು ಏಕಾಂಗಿಯಾಗಿ ವಿಜಯನಗರಕ್ಕೆ ಹೊರಟೋಗ್ಬಿಡ್ತಾರೆ. ಎಂಥ ದುರಂತ! ಏಕಾಂಗಿಯಾಗಿ ವಿಜಯನಗರವನ್ನು ಪ್ರವೇಶ ಮಾಡಿದಂಥ ಮತ್ತಿ ತಿಮ್ಮಣ್ಣ ನಾಯಕರು ಜೀವಂತವಾಗಿ ವಾಪಸ್ ಬರೋದೇ ಇಲ್ಲ. ನಿಮ್ಮನ್ನು ಸನ್ಮಾನ ಮಾಡ್ತೀವಿ ಅಂತ ಕರೆಸಿದಂಥ ಸಾಳೋ ನರಸಿಂಹರಾಯವರನ್ನು ಅನ್ನಾಹಾರಗಳಿಲ್ಲದೆ ಜೈಲಿನಲ್ಲಿ ಕೂಡಿ ಹಾಕಿಬಿಡ್ತಾನೆ. ನಾವ್ಯಾಕೆ ಮೊಘಲರ ದಾಳಿಗೆ, ಡಚ್ಚರ, ಪೋರ್ಚುಗೀಸರ, ಫ್ರೆಂಚರ, ಬ್ರಿಟಿಷರ ದಾಳಿಗೆ ಒಳಗಾದ್ವಿ ಅಂದರೆ ನಮ್ಮಲ್ಲಿರುವಂಥ ಐಕ್ಯತೆಯ ಕೊರತೆ. ಅವನನ್ನು ಕಂಡ್ರೆ ಇವನಿಗಾಗಲ್ಲ, ಇವನ್ ಕಂಡ್ರೆ ಇವನಿಗಾಗಲ್ಲ. ತಾನೇ ಕೊಟ್ಟಂಥ ನಾಯಕತ್ವವನ್ನು, ಪಾಳೆಗಾರತ್ವವನ್ನು ಕಿತ್ಕೊಂಡಂಥ ಸಾಳೋ ನರಸಿಂಹರಾಯ ಅನ್ನಾಹಾರಗಳಿಲ್ಲದೆ ಅವರನ್ನು ತೀರಿಸ್ಬಿಡ್ತಾನೆ. ಮತ್ತಿ ತಿಮ್ಮಣ್ಣ ನಾಯಕರನ್ನು ಅಲ್ಲಿಂದ ತಂದು ಇಲ್ಲಿ ಮತ್ತಿ ಗ್ರಾಮದಲ್ಲಿ ಅವರನ್ನು ಕೊನೆಯದಾಗಿ ಅವರನ್ನು ಚಿರಶಾಂತಿ ನಿದ್ರೆಗೆ ಇಲ್ಲಿಡಲಾಗಿದೆ. ಮತ್ತಿ ತಿಮ್ಮಣ್ಣ ನಾಯಕರು ಚಿತ್ರದುರ್ಗದ ಸ್ಥಾಪಕ ಪಾಳೆಗಾರರು. ಅದಾದಮೇಲೆ ಚಿತ್ರದುರ್ಗದ ಸಂಸ್ಥಾನದ ಕೀರ್ತಿ ಜಗತ್ತಿನಾದ್ಯಂತ ಪಸರಿಸುತ್ತೆ. ನಿಜವಾಗ್ಲೂ ನಾನು ಹೇಳ್ತೀನಿ, ಉತ್ತರದಿಂದ ದಕ್ಷಿಣಕ್ಕೂ ದಕ್ಷಿಣದಿಂದ ಉತ್ತರಕ್ಕೂ ಹೋಗಬೇಕಾದ್ರೆ ಚಿತ್ರದುರ್ಗವನ್ನು ಹಾಯದೆ ಚಿತ್ರದುರ್ಗದ ಪಾಳೆಗಾರನ ಒಂದೋ ಇಲ್ಲ ಸೋಲಿಸ್ಬೇಕು, ಇಲ್ಲ ಅವ್ರ ಜೊತೆ ಸ್ನೇಹ ಮಾಡ್ಕೊಳ್ಬೇಕು. ಹಾಗಾದರೆ ಆ ಕಡೆಯಿಂದ ಈ ಕಡೆ ಓಡಾಡಬೇಕು ಅನ್ನುವಂಥ ಪರಿಸ್ಥಿತಿಯನ್ನು ತಂದಿಟ್ಟಂಥವ್ರು ಮತ್ತಿ ತಿಮ್ಮಣ್ಣ ನಾಯಕರು. ಅಂಥ ಮತ್ತಿ ತಿಮ್ಮಣ್ಣ ನಾಯಕರಿಗೆ ನನ್ನ ಹೃದಯಪೂರ್ವಕ ನಮನ. ಇದಕ್ಕೊಂದು ಶೆಲ್ಟರ್ ಆಗಬೇಕು ನಿಜವಾಗ್ಲೂ. ನಾನು ಎಲ್ಲರನ್ನೂ ಕೇಳ್ಕೊತೀನಿ, ಈ ವಿಡಿಯೋ ನೋಡಿದವ್ರು ಎಲ್ಲರೂ, ಯಾರ್ಯಾರು ಇದಕ್ಕೆ ಅಧಿಕಾರಿಗಳಿದ್ದೀರಿ, ತಹಶೀಲ್ದಾರ್ ಇದ್ದೀರಿ, DC ಇದ್ದೀರಿ, ಯಾರ್ಯಾರು ಇದ್ದೀರಿ, ಇದಕ್ಕೊಂದು ಏನು ಜಾಸ್ತಿ ಖರ್ಚಾಗಲ್ಲ. ನೀವು ಇಲ್ಲಿ ಊರಲ್ಲೂ ಬೇಕಾದ್ರೆ ದುಡ್ಡು ಎತ್ಬಿಟ್ರು ಕೊಟ್ಬಿಡ್ತಾರೆ ಜನ ನಿಮಗೆ, ನಾನು ಹೇಳ್ತೀನಿ <laughs> ಅಲ್ವಾ. ಇದಕ್ಕೊಂದು ಶೆಲ್ಟರ್ ಮಾಡಿ, ಇದಕ್ಕೊಂದು ಚೆನ್ನಾಗಿರೋ ಫ್ಲೋರಿಂಗ್ ಮಾಡಿ, ಒಂದು ಬೋರ್ಡ್ ಹಾಕಿ ಐತಿಹಾಸಿಕ ಗ್ರಾಮ ಮತ್ತಿ ಅಂತ ಹೈವೇನಲ್ಲಿ ಹಾಕಿದ್ರೆ ಓಡಾಡೋವಂಥ ಇತಿಹಾಸಾಸಕ್ತರು ಎಲ್ಲೆಲ್ಲೋ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಂಡು, ಗೋವಾಗೆಲ್ಲ ಹೋಗಿ ಅದೇ ನೀರು ನೋಡ್ಕೊಂಡು ಸಾವಿರಾರು ರೂಪಾಯಿ ದುಡ್ಡು ಖರ್ಚು ಮಾಡ್ಕೊಂಬರ್ತೀರಿ. ಇಂಥ ಐತಿಹಾಸಿಕ ಗ್ರಾಮವನ್ನು ನೋಡಿ, ಐತಿಹಾಸಿಕ ಸ್ಥಳಗಳನ್ನು ನೋಡಿದ್ರೆ ಈ ಊರು ಉದ್ಧಾರ ಆಗುತ್ತೆ, ಈ ಊರು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಚಿತ್ರದುರ್ಗದ ಸಂಸ್ಥಾಪಕ ಪಾಳೆಗಾರನ ಮೂಲ ಇಲ್ಲಿದೆ. ಮೂಲ ಸ್ಥಾನವನ್ನು ನಾವು ಮರ್ತಿದ್ದೀವಿ, ಮರಿಬಾರ್ದು, ಎಂದಿಗೂ ಮರಿಬಾರ್ದು. ಮತ್ತಿ ತಿಮ್ಮಣ್ಣ ನಾಯಕರಿಗೆ ನನ್ನೊಂದು ಹೃದಯಪೂರ್ವಕ ನಮನವನ್ನು ಅರ್ಪಿಸ್ತಾ ನಾನು ಈ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮುಂದಿನ ವಾರ ಇನ್ನಂತೆ ಇಂಥದ್ದೇ ಐತಿಹಾಸಿಕವಾದಂಥ ಮಾಹಿತಿಯೊಂದಿಗೆ ನಿಮ್ಮನ್ನೇ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.